ಇಡೀ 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 ದೇಶದಲ್ಲೇ ಭಾರತದ ಇತಿಹಾಸವನ್ನ ಬಿಜೆಪಿಯವರು ಚರಿತ್ರೆ ಹೋಗುವಂತ ತೀರ್ಮಾನವನ್ನ ಸ್ಪೀಕರ್ ಕೈಲಿ ಮಾಡಿಸಿದ್ದಾರೆ, ರಾಜ್ಯಸಭೆಯಲ್ಲಿ, ಲೋಕಸಭೆಯಲ್ಲಿ. ನಾವು ಕೇಳ್ತಾ ಇರೋದು ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿ ಭಂಗ ಆಗ್ತಾ ಇದೆ, ಪ್ರಜಾಪ್ರಭುತ್ವದ ಕಗ್ಗೊಲೆ ಆಗ್ತಾ ಇದೆ. ನೀವು ಹೋಮ್ ಮಿನಿಸ್ಟರ್ ಸ್ಟೇಟ್ಮೆಂಟ್ ಕೊಡಬೇಕು, ಏನಾಯ್ತು, ಹೆಂಗಾಯ್ತು, ಯಾರ ಹಿನ್ನೆಲೆ, ಏನ್ ಎತ್ತ, ಯಾವ ರೀತಿ ಬ್ರೀಚ್ ಸೆಕ್ಯೂರಿಟಿ ಆಯ್ತು ಅಂತೇಳಿ ಒಂದು ಸ್ಟೇಟ್ಮೆಂಟ್ ಕೇಳ್ತಾ ಇದೀವಿ ಅಷ್ಟೇ, ಬೇರೆ ಏನೇನು ಇಲ್ಲ. ಆ ಸ್ಟೇಟ್ಮೆಂಟ್ ಮಾಡಕ್ಕೂ ಕೂಡ ಒಂದು ಸೌಜನ್ಯವನ್ನ ಈ ಸರ್ಕಾರ, ಬಿಜೆಪಿ ಸರ್ಕಾರ ರಾಷ್ಟ್ರದ ತೋರಿಸಿಲ್ಲ ಅಂದ್ರೆ, ಅದು ಬಿಟ್ಟು ನೂರು ಜನ ಲೋಕಸಭೆ, ನಲವತ್ತಾರು ಜನ ರಾಜ್ಯಸಭೆ, ಒಟ್ಟು ನೂರ ನಲವತ್ತಾರು ಜನ ಸಂಸತ್ ಸದಸ್ಯರನ್ನ ಇವತ್ತು ಸಸ್ಪೆಂಡ್ ಮಾಡಿ ಅಸೆಂಬ್ಲಿನ, ಪಾರ್ಲಿಮೆಂಟ್ನ ಎಲ್ಲ ಬಿಲ್ಗಳನ್ನ ಪಾಸ್ ಮಾಡಿಕೊಂಡು ಕ್ಲೋಸ್ ಮಾಡಿದಿದೆಯಲ್ಲ, ಇದು ಪ್ರಜಾಪ್ರಭುತ್ವಕ್ಕೆ ಒಂದು ದೊಡ್ಡ ಅವಮಾನ. ಸೊ ಅದಕ್ಕೆ ಇಡೀ ದೇಶದ ಉದ್ದಗಲಕ್ಕೂ ಕೂಡ ಜನರ ಗಮನ ಸೆಳಿಬೇಕು ಅಂತೇಳಿ ಇವತ್ತೆಲ್ಲ ನಾವು ಸಾಂಕೇತಿಕವಾಗಿ ಈ ಒಂದು ಕಾರ್ಯಕ್ರಮವನ್ನ, ಪ್ರತಿಭಟನೆಯನ್ನ ಹಮ್ಮಿಕೊಂಡಿದೆ. ನಮ್ಮ ಎಲ್ಲ ಕಾರ್ಯಕರ್ತರು ಇವತ್ತು ಪಾಲ್ಗೊಂಡು ಆ ಹೋರಾಟವನ್ನು ಮಾಡಿದ್ದಾರೆ. ಇದು ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ ಅನ್ನೋದನ್ನ ನಾವು ತೋರಿಸಲೇಬೇಕಾಗಿದೆ. ಪ್ರಜಾಪ್ರಭುತ್ವ ಉಳಿಸ್ಬೇಕಾಗಿದೆ. ಸಂವಿಧಾನ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಕೂಡ ಕೇಳಂತ ಒಂದು ಹಕ್ಕಿದೆ. ಸೊ ಅದಕ್ಕೆ ಕೇಂದ್ರ ಸರ್ಕಾರದ ನೀತಿ ಧೋರಣೆ ವಿರುದ್ಧವಾಗಿ ಈ ಹೋರಾಟವನ್ನ ಹಮ್ಮಿಕೊಂಡಿದ್ದೇವೆ. ಇದು ಮುಂದುವರ್ಸ್ಕೊಂಡು ಹೋಗ್ತೇವೆ. ಪಾರ್ಲಿಮೆಂಟ್ ಎಲೆಕ್ಷನ್ ವರೆಗೂ ಕೂಡ ಹಳ್ಳಹಳ್ಳಿಗೂ ನಮ್ಮ ಜನರಿಗೆ ಕೊಟ್ಟಂತ ಕಾರ್ಯಕ್ರಮಗಳನ್ನ ಈ ಕೇಂದ್ರ ಸರ್ಕಾರದ ಧೋರಣೆ, ಬಿಜೆಪಿಯ ಸರ್ಕಾರದ ಏನು ಒಂದು ಆಡಳಿತದ ವೈಫಲ್ಯ, ಇವನ್ನೆಲ್ಲ ಜನರಿಗೆ ಮುಂದಿಟ್ಕೊಂಡು ಹೋಗುವಂತ ಕೆಲಸವನ್ನ ನಾವು ನೆಕ್ಸ್ಟ್ ಮೂರು ತಿಂಗಳು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ.
ಸರ್, ಯಶವಂತಪುರದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಮಕ್ಕಳಿಂದ ಟಾಯ್ಲೆಟ್ ಕ್ಲೀನ್ ಮಾಡಿಸಿದ್ದಾರೆ, ಪೋಷಕರು ಗಲಾಟೆ ಮಾಡ್ತಾ ಇದ್ದಾರೆ ಸರ್. ತಾವು ಉಸ್ತುವಾರಿ ಸಚಿವರು.
ಯಾವ ಕಾರಣಕ್ಕೂ ನಾನೀಗ ಮೂರು ಗಂಟೆಗೆ ಮೀಟಿಂಗ್ ಕರೆದಿದ್ದೀನಿ, ನನಗೆ ವಿಚಾರ ಗೊತ್ತಾಗಿದೆ. ಮೂರು ಗಂಟೆಗೆ ಮೀಟಿಂಗ್ ಕರೆದಿದ್ದೀನಿ, ಆಕ್ಚುಯಲ್ ರಿಪೋರ್ಟ್ ತರ್ಸ್ಕೊಳ್ತಾ ಇದ್ದೀನಿ. ಯಾರನ್ನೂ ಸ್ಪೇರ್ ಮಾಡೋದಿಲ್ಲ. ಮೊನ್ನೆ ಏನೋ ಯಾವುದೋ ಒಂದು ಇದರಲ್ಲಿ ಈ ಥರ ಆಯಿತು ಅಂತೇಳಿ ನಾವು ಕಾನೂನು ಕ್ರಮ ಕೈಗೊಂಡಿದ್ದೀವಿ. ಮಕ್ಕಳನ್ನ ನಾವು ಯಾವ ರೀತಿ ಬಳಸ್ಕೊಳ್ಬೇಕು, ಮಕ್ಕಳಿಗೆ ಶಕ್ತಿ ಕೊಡಬೇಕು, ಮಾಡಬೇಕು. ಅವ್ರಿಗೆಲ್ಲ ನಾವು ಶಾಲೆಗಳಿಗೆ ಕಮಿಟಿ ಇದೆ, ಅಂಥ ಸಂದರ್ಭದಲ್ಲಿ ಏನೇ ಶೌಚಾಲಯ ಕ್ಲೀನ್ ಮಾಡೋಕ್ಕೆಲ್ಲ ಬೇಕಾದಷ್ಟು ವ್ಯವಸ್ಥೆ ಇದೆ, ಅದನ್ನು ಮಾಡಬೇಕು. ಮಕ್ಕಳನ್ನ ಯಾವ ರೀತಿ ದುರುಪಯೋಗ ಮಾಡ್ಕೊಳ್ಬಾರ್ದು. ಕೆಲವು ಕಡೆ ಹಿಂದೆ ಒಂದು ಕಾಲದಲ್ಲಿ ಇತ್ತು, ಎನ್ ಎಸ್ ಎಸ್ ಎಲ್ಲ ಇದ್ದ ಇದ್ದಂಥ ಸಂದರ್ಭದಲ್ಲಿ, ಸೇವಾದಳ ಸಂದರ್ಭದಲ್ಲಿ ಆ ಜಾಗನ ಕ್ಲೀನ್ ಮಾಡೋದು, ಆ ಮಕ್ಕಳಿಗೆ ಇದನ್ನು ಗಿಡ ನೆಡೋದು, ಆ ಕಾರ್ಯಕ್ರಮ ಮೊದಲಿಂದ ಇತ್ತು. ಈಗ ಶೌಚಾಲಯಗಳನ್ನ ಯಾರು ಕ್ಲೀನ್ ಮಾಡಿಸುವಂತ ಯಾರಿಗೂ ಕೂಡ ನಾವು ಅವಕಾಶ ಕೊಟ್ಟಿಲ್ಲ, ಕೊಡೋದು ಇಲ್ಲ, ಮುಂದಕ್ಕೂ ಕೊಡೋದಿಲ್ಲ. ಅದು ಕೆಟ್ಟ ಎಚ್ಚ ಎಚ್ಚರವನ್ನು ಕೊಡ್ತೇವೆ. ಏನ್ ಕ್ರಮವನ್ನ ಕೈಗೊಳ್ಬೇಕು ನಾವು ಮಾಡ್ತೀವಿ.
ಸರ್, ಕುಮಾರ್ ಸರ್ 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 ಕುಮಾರಸ್ವಾಮಿ ಅವ್ರನ್ನ ಮತ್ತೆ ಮತ್ತೆ ಪದೇ ಪದೇ ಹೇಳ್ತಿದ್ದಾರೆ, ಲೋಕಸಭಾ ಚುನಾವಣೆ ಸರ್ಕಾರ ಇರೋದಿಲ್ಲ.
ಬಿಜೆಪಿ ಒಂದು ಟ್ವೀಟ್ ಮಾಡಿದೆ.
ಅಜಿತ್ ಪವಾರ್, ಶಿಂದೆ ಅನ್ನೋರು ಕರ್ನಾಟಕದಲ್ಲಿ ಬಂದೇ ಬರ್ತಾರೆ.
ಇಬ್ರು ಇದ್ದಾರೆ ಸರ್ ಕಾಂಗ್ರೆಸ್ ಅಲ್ಲಿ.
ಪಾಪ ಅವರು ಭಾಳ ಮೇಧಾವಿಗಳು, ಅವ್ರ ಅನುಭವ ಜಾಸ್ತಿ ಇದೆ, ಅವ್ರಿಗೆ ಜ್ಯೋತಿಷ್ಯ ಕೂಡ ಗೊತ್ತಿದೆ. ಏನೋ ಅವರ ನುಡಿಮುತ್ತುಗಳು ಏನೇನು ಮಾತಾಡ್ತಾ ಇದ್ದಾರೋ ನಾವೆಲ್ಲ ಭಾಳ ಸಂತೋಷದಿಂದ ಕೇಳ್ತಾ ಇದ್ದೀವಿ. ಅವ್ರು ಮಾತಾಡೋರ್ಗೂ ನಾನು ಅವ್ರ ಬಾಯಿಗೆ ಬೀಗ ಹಾಕೋ ಶಕ್ತಿ ನನಗಿಲ್ಲ. ಅವ್ರು ಬೀಗ ಹಾಕ್ಬಾರ್ದು, ಅವ್ರು ಮಾತಾಡ್ತಾ ಇರಬೇಕು. ಅವ್ರು ಮಾತಾಡ್ಬೇಕು. ಅವ್ರಿಗೆ ಪಾಪ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರು, ನಮ್ಮ ಜನ, ನಮ್ಮ ಸರ್ಕಾರ ಅವ್ರ ಕೈಲಿ ನಿಂತ್ಕೊಳಕ್ ಆಗ್ತಾ, ನಮ್ಗೆ ಸಿಗ್ಲಿಲ್ವಲ್ಲ ಅಂತ ಹೇಳಿ ಪಾಪ ಏನೇನೋ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ.
ಸರ್, ಜಮೀರ್ ಅಹಮದ್.